ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧರ್ಮರಾಜನು ಯುದ್ಧಕ್ಕಾಗಿ ನಿಶ್ಚಯಿಸಿ ಸೇನಾಧಿಪತ್ಯಕ್ಕೆ ಯಾರನ್ನು ನಿಲ್ಲಿಸುವುದೆಂದು ತಮ್ಮಂದಿರೊಡನೆಯೂ ಕೃಷ್ಣನೊಡನೆಯೂ ಆಲೋಚಿಸಿದುದು. ಕೃಷ್ಣನು ಧೃಷ್ಟದ್ಯುಮ್ನನ ಹೆಸರನ್ನು ಹೇಳಿದುದು ಎಂಬ 151ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಉದ್ಯೋಗ ಪರ್ವದ ಇನ್ನೊಂದು ಉಪಪರ್ವವಾದ ಸೈನ್ಯ ನಿರ್ಯಾಣ ಪರ್ವವು ಪ್ರಾರಂಭವಾಗುತ್ತಿದೆ. ಓ ಜನಮೇಜಯ ರಾಜ, ಕೇಳು. ಕೃಷ್ಣನು ಹೇಳಿದ ಮಾತುಗಳೆಲ್ಲವನ್ನೂ ಕೇಳಿದ ಮೇಲೆ ಧರ್ಮರಾಜನು ಆ ಕೃಷ್ಣನಿಗೆ ಎದುರಾಗಿಯೇ ತನ್ನ ತಮ್ಮಂದಿರನ್ನು ಕುರಿತು, ಎಲೈ ಸಹೋದರರೇ, ಕೌರವ ಸಭೆಯಲ್ಲಿ ನಡೆದ ಸಂಗತಿಯೆಲ್ಲ ನಿಮಗೆ ತಿಳಿಯಿತಷ್ಟೇ. ಕೃಷ್ಣನು ಹೇಳಿದ ಮಾತುಗಳನ್ನೆಲ್ಲ ನೀವು ಕೇಳಿದಿರಿ. ಇನ್ನು ನಮ್ಮ ಸೈನ್ಯಗಳನ್ನು ವಿಭಾಗ ಮಾಡಿ ಕಳುಹಿಸಬೇಕಾದುದೇ ನಮ್ಮ ಕಾರ್ಯವು. ನಮ್ಮ ಸಹಾಯಕ್ಕಾಗಿ ಈಗ 7 ಅಕ್ಷೋಹಿಣಿ ಸೈನ್ಯಗಳು ಇಲ್ಲಿಗೆ ಬಂದು ಸೇರಿವೆ. ಈ ಸೈನ್ಯಗಳಿಗೆ ಅಧಿಪತಿಗಳೆನಿಸತಕ್ಕವರು ನಮ್ಮಲ್ಲಿ ಪ್ರಸಿದ್ಧರಾದ 7 ಮಂದಿ ಇರುವರು. ದ್ರುಪದನು, ವಿರಾಟನು, ಧೃಷ್ಟದ್ಯುಮ್ನನು, ಶಿಖಂಡಿ, ಸಾತ್ಯಕಿ, ಚೇಕಿತಾನನು, ಭೀಮಸೇನನು. ಈ 7 ಮಂದಿಯು ಸೇನೆಗಳನ್ನು ನಡೆಸಬಲ್ಲವರು, ಮಹಾವೀರರು. ಇವರೆಲ್ಲರೂ ತಮ್ಮ ಪ್ರಾಣಗಳನ್ನಾದರೂ ಲಕ್ಷ್ಯ ಮಾಡದೆ ಹೋರಾಡಬಲ್ಲವರು. ಎಲ್ಲರೂ ಧನುರ್ವೇದವನ್ನು ಚೆನ್ನಾಗಿ ಬಲ್ಲವರು, ಶೂರರು, ಎಷ್ಟೋ ವ್ರತಗಳನ್ನು ಚೆನ್ನಾಗಿ ಅನುಷ್ಠಿಸಿದವರು, ಅಕಾರ್ಯಕ್ಕೆ ನಾಚತಕ್ಕವರು, ಯುದ್ಧ ನೀತಿಯನ್ನು ಬಲ್ಲವರು. ಎಲ್ಲರೂ ಯುದ್ಧದಲ್ಲಿ ವಿಶಾರದರು, ಶಸ್ತ್ರಾಸ್ತ್ರಗಳಲ್ಲಿ ನಿಪುಣರು, ಸರ್ವಾಸ್ತ್ರಗಳಿಂದಲೂ ಯುದ್ಧ ಮಾಡತಕ್ಕವರು. ಹೀಗಿರುವಾಗ ಆ 7 ಅಕ್ಷೋಹಿಣಿ ಸೈನ್ಯಗಳಿಗೆ ನಿಯಾಮಕರಾದ ಈ 7 ಮಂದಿ ಸೇನಾಪತಿಗಳನ್ನು ನಡೆಸಬಲ್ಲವನು ನಮ್ಮಲ್ಲಿ ಯಾವನಿರುವನು? ಸೇನಾ ವಿಭಾಗಗಳನ್ನು ಚೆನ್ನಾಗಿ ತಿಳಿದವನಾಗಿ ಯುದ್ಧದಲ್ಲಿ ಬಾಣ ಜ್ವಾಲೆಗಳಿಂದ ಅಗ್ನಿಗೆ ಸಮಾನನಾದ ಆ ಭೀಷ್ಮನನ್ನು ಮೊದಲು ಎದಿರಿಸಿ ನಿಲ್ಲಬಲ್ಲ ಧೀರನು ನಮ್ಮಲ್ಲಿ ಯಾವನಿರುವನು? ಎಲೈ ಸಹೋದರರೇ, ಈ ವಿಚಾರದಲ್ಲಿ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕ್ರಮವಾಗಿ ತಿಳಿಸಿರಿ. ಸಹದೇವ, ನೀನು ಮೊದಲು ಹೇಳು, ನಾವು ಈಗ ನಮ್ಮ ಸೈನ್ಯಕ್ಕೆ ಯಾರನ್ನು ಮುಖ್ಯ ಸೇನಾಪತಿಯನ್ನಾಗಿ ಮಾಡಬಹುದು ಎಂದನು. ಅದಕ್ಕೆ ಆ ಸಹದೇವನು, ಅಣ್ಣ, ಈಗ ನನಗೆ ಮತ್ಸ್ಯಾಧಿಪತಿಯಾದ ವಿರಾಟನನ್ನು ಸೇನಾಧಿಪತಿಯನ್ನಾಗಿ ಮಾಡಬಹುದೆಂದು ತೋರುವುದು. ಅವನು ನಮಗೆ ಸಮೀಪ ಬಂಧುವಾಗಿರುವನು, ನಮ್ಮ ದುಃಖಕ್ಕೆ ಸಮಭಾಗಿಯಾದವನು, ವೀರ್ಯವಂತನು, ಒಂದು ದೊಡ್ಡ ರಾಜ್ಯಕ್ಕೆ ಅಧಿಪತಿ, ಧರ್ಮಜ್ಞನು. ಇವನ ಸಹಾಯ ಬಲದಿಂದಲೇ ನಾವು ಹಿಂದೆ ಕಷ್ಟದಿಂದ ಮುಕ್ತರಾದೆವು. ಮುಂದೆಯೂ ಅವನ ಬಲದಿಂದಲೇ ನಾವು ರಾಜ್ಯವನ್ನು ಪಡೆಯುವೆವು.
ಅವನು ಅಸ್ತ್ರವಿದ್ಯೆಯಲ್ಲಿ ಸುಶಿಕ್ಷಿತನು, ಬಲಾಢ್ಯನು, ಯುದ್ಧೋತ್ಸಾಹವುಳ್ಳವನು ಆದುದರಿಂದ ಆ ಭೀಷ್ಮನನ್ನು ಇತರ ಮಹಾರಥರನ್ನು ಅವನು ಎದುರಿಸಬಲ್ಲನೆಂದು ನನಗೆ ತೋರುವುದು ಎಂದನು. ಆಮೇಲೆ ನಕುಲನು ಧರ್ಮರಾಜನನ್ನು ಕುರಿತು, ಅಣ್ಣ, ಈಗಿನ ಸೇನಾಧಿಪತ್ಯಕ್ಕೆ ದ್ರುಪದನನ್ನು ನಿಲ್ಲಿಸಬಹುದೆಂದು ನನಗೆ ತೋರುವುದು. ಅವನು ವಯಸ್ಸಿನಿಂದಲೂ ಶಾಸ್ತ್ರಜ್ಞಾನದಿಂದಲೂ ಎಲ್ಲರಿಗಿಂತಲೂ ದೊಡ್ಡವನು, ಧೀರನು, ಉತ್ತಮ ಕುಲದವನು, ಶ್ರೀಮಂತನು, ಬಲಾಢ್ಯನು, ಎಲ್ಲ ಶಾಸ್ತ್ರಗಳನ್ನು ಬಲ್ಲವನು, ಭರದ್ವಾಜ ಮುನಿಯಿಂದಲೇ ಶಸ್ತ್ರವಿದ್ಯೆಯನ್ನು ಅಭ್ಯಸಿಸಿದವನು. ಇದಲ್ಲದೆ ಭೀಷ್ಮ ದ್ರೋಣರಿಬ್ಬರ ಮೇಲೆಯೂ ಇವನು ಯಾವಾಗಲೂ ಅತ್ಯಾಕ್ರೋಶವುಳ್ಳವನು, ರಾಜಕುಲದಲ್ಲಿ ಪ್ರಖ್ಯಾತಿಗೊಂಡವನು, ನೂರಾರು ಕೊಂಬೆಗಳುಳ್ಳ ಮಹಾವೃಕ್ಷದಂತೆ ಮಕ್ಕಳು ಮೊಮ್ಮಕ್ಕಳು ಮೊದಲಾಗಿ ಅನೇಕ ಜನಬಲವುಳ್ಳವನು. ಇದಲ್ಲದೆ ಅಣ್ಣ, ಇವನು ದ್ರೋಣನನ್ನು ಕೊಲ್ಲುವುದಕ್ಕಾಗಿಯೇ ಹಿಂದೆ ಪತ್ನಿ ಸಮೇತನಾಗಿ ಘೋರ ತಪಸ್ಸನ್ನು ಮಾಡಿ ಬಂದವನು. ನಮಗೆ ಹೆಣ್ಣು ಕೊಟ್ಟ ಮಾವನು, ಹೆತ್ತ ತಂದೆಯಂತೆ ನಮ್ಮನ್ನು ಪುತ್ರವಾತ್ಸಲ್ಯದಿಂದ ನೋಡತಕ್ಕವನು. ಇವನೇ ಸೇನಾಪತಿಯಾಗಲಿ. ಭೀಷ್ಮ ದ್ರೋಣರಿಬ್ಬರನ್ನು ಇವನು ತಡೆಯಬಲ್ಲನೆಂದು ನನ್ನ ಬುದ್ಧಿಗೆ ತೋರುವುದು. ಇದಲ್ಲದೆ ಇವನು ಹಿಂದೆ ಆ ದ್ರೋಣನಿಗೆ ಸ್ನೇಹಿತನಾಗಿದ್ದು ಅವನಿಂದಲೇ ಎಷ್ಟೋ ದಿವ್ಯಾಸ್ತ್ರಗಳನ್ನು ತಿಳಿದುಕೊಂಡಿರುವನು ಎಂದನು. ಹೀಗೆ ನಕುಲ ಸಹದೇವರಿಬ್ಬರು ತಮ್ಮ ಅಭಿಪ್ರಾಯವನ್ನು ಹೇಳಿದ ಮೇಲೆ ಇಂದ್ರಪುತ್ರನು ಇಂದ್ರ ಸಮಾನನು ಆದ ಸವ್ಯಸಾಚಿಯು ಧರ್ಮರಾಜನನ್ನು ನೋಡಿ, ಅಣ್ಣ, ಇವರಿಬ್ಬರಿಗಿಂತಲೂ ಈಗಿನ ಸೇನಾಧಿಪತ್ಯಕ್ಕೆ ದ್ರುಪದ ಪುತ್ರನಾದ ಧೃಷ್ಟದ್ಯುಮ್ನನೇ ತಕ್ಕವನೆಂದು ನನಗೆ ತೋರುವುದು. ಈ ಧೃಷ್ಟದ್ಯುಮ್ನನು ಸಾಮಾನ್ಯನಲ್ಲ. ದೊಡ್ಡ ತಪಸ್ಸಿನ ಫಲವಾಗಿ ಮಹರ್ಷಿಯ ಅನುಗ್ರಹದಿಂದ ಹುಟ್ಟಿದವನು. ದೇವಾಂಶದಿಂದ ಅಗ್ನಿಯಂತೆ ಬಣ್ಣವುಳ್ಳವನಾಗಿ ಯಜ್ಞಕುಂಡದಿಂದಲೇ ಜನಿಸಿದವನು. ಹುಟ್ಟುವಾಗಲೇ ಸಹಜವಾದ ದಿವ್ಯ ಕವಚದಿಂದಲೂ ಖಡ್ಗದಿಂದಲೂ ಧನುಸ್ಸಿನಿಂದಲೂ ಕೂಡಿ ಉತ್ತಮಾಶ್ವಗಳಲ್ಲಿ ಹೂಡಿದ ರಥವನ್ನೇರಿದಂತೆಯೇ ಆ ಅಗ್ನಿಕುಂಡದಿಂದ ಜನಿಸಿ ಬಂದವನು. ಗಂಭೀರವಾದ ರಥಘೋಷದೊಡನೆ ಯಜ್ಞಕುಂಡದಲ್ಲಿ ಕಾಣಿಸಿಕೊಂಡ ಈ ಧೃಷ್ಟದ್ಯುಮ್ನನು ಮಹಾವೀರ್ಯವಂತನು, ಸಿಂಹದಂತೆ ಮೈಕಟ್ಟುಳ್ಳವನು, ಸಿಂಹದಂತೆ ಪರಾಕ್ರಮವುಳ್ಳವನು, ಸಿಂಹದಂತೆ ಕಂಠವುಳ್ಳವನು. ಅವನ ಹುಬ್ಬು, ಹಲ್ಲುಗಳು, ಕೆನ್ನೆ, ತೋಳು, ಮುಖ, ಕೈ, ಮೈಕಟ್ಟು, ಹಿಮ್ಮಡಿ, ವಿಶಾಲವಾದ ಕಣ್ಣು, ಕಾಲು ಮುಂತಾದ ಸರ್ವ ಅವಯವಗಳು ಶುಭ ಲಕ್ಷಣವನ್ನೇ ಸೂಚಿಸುತ್ತಿರುವವು. ಒಳ್ಳೆ ಮದದಾನೆಯಂತೆ ಎಂತಹ ಶತ್ರುಗಳಿಗೂ ಅಭೇದ್ಯವಾದ ಮೈಯುಳ್ಳವನು. ಇದಲ್ಲದೆ ಅಣ್ಣ, ಅವನು ದ್ರೋಣನನ್ನು ಕೊಲ್ಲುವುದಕ್ಕಾಗಿಯೇ ಹುಟ್ಟಿದವನು. ಅವನು ಸತ್ಯವಾದಿಯೂ ಜಿತೇಂದ್ರಿಯನೂ ಆಗಿರುವನು. ಆದುದರಿಂದ ಆ ಧೃಷ್ಟದ್ಯುಮ್ನನೇ ಈಗ ಕೌರವ ಸೇನಾಪತಿಯಾದ ಭೀಷ್ಮನನ್ನು ಎದುರಿಸುವುದಕ್ಕೆ ಸಮರ್ಥನೆಂದು ನನಗೆ ತೋರುವುದು.
ಸಿಡಿಲಿಗೆ ಸಮಾನಗಳಾಗಿಯೂ ಉರಿಯುವ ಮುಖವುಳ್ಳ ಸರ್ಪಗಳಿಗೆ ಎಣೆಯಾಗಿಯೂ ವೇಗದಲ್ಲಿ ಯಮದೂತರಿಗೆ ಸಾಟಿಯಾಗಿಯೂ ಅಗ್ನಿಯಂತೆ ಮೇಲೆ ಬಿದ್ದು ಸುಡತಕ್ಕವುಗಳಾಗಿಯೂ ಹಿಂದೆ ಯುದ್ಧದಲ್ಲಿ ಪರಶುರಾಮನನ್ನು ಎದುರಿಸಿದವುಗಳಾಗಿಯೂ ಕ್ರೂರವಾಗಿಯೂ ಇರುವ ಆ ಭೀಷ್ಮನ ಬಾಣಗಳನ್ನು ತಡೆದು ನಿಲ್ಲುವುದಕ್ಕೆ ಈ ಧೃಷ್ಟದ್ಯುಮ್ನನು ಹೊರತು ನಮ್ಮಲ್ಲಿ ಸಮರ್ಥನಾದ ಬೇರೆ ಪುರುಷನಿಲ್ಲವೆಂದೇ ತೋರುವುದು. ಆ ಧೃಷ್ಟದ್ಯುಮ್ನನು ಅಸಾಧಾರಣವಾದ ಹಸ್ತವೇಗವುಳ್ಳವನು, ವಿಚಿತ್ರವಾಗಿ ಯುದ್ಧ ಮಾಡತಕ್ಕವನು, ಅಭೇದ್ಯವಾದ ಕವಚವುಳ್ಳವನು, ಆನೆಯ ಸಲಗದಂತೆ ಬಲವುಳ್ಳವನು. ಆದುದರಿಂದ ಈಗ ನಮ್ಮ ಸೇನಾಧಿಪತ್ಯಕ್ಕೆ ಅವನೇ ತಕ್ಕವನೆಂದು ನನಗೆ ತೋರಿದೆ ಎಂದನು. ಆಮೇಲೆ ಭೀಮನು ಧರ್ಮರಾಜನನ್ನು ಕುರಿತು, ಅಣ್ಣ, ಇವರ ಅಭಿಪ್ರಾಯಗಳೊಂದು ನನಗೆ ಸಮ್ಮತವಾಗಿ ತೋರಲಿಲ್ಲ. ಈಗ ನಮ್ಮ ಶತ್ರುಪಕ್ಷದಲ್ಲಿ ಸೇನಾಪತಿಯಾಗಿ ಬರತಕ್ಕವನು ಭೀಷ್ಮನು. ದ್ರುಪದ ಪುತ್ರನಾದ ಶಿಖಂಡಿಯು ಅವನನ್ನು ಕೊಲ್ಲುವುದಕ್ಕಾಗಿಯೇ ಹುಟ್ಟಿದವನು. ಈ ವಿಷಯವನ್ನು ಇಲ್ಲಿ ನೆರೆದಿರತಕ್ಕ ಮಹರ್ಷಿಗಳು ಸಿದ್ಧರು ಸ್ಪಷ್ಟವಾಗಿ ಹೇಳುವರು. ಇವನು ಯುದ್ಧರಂಗದಲ್ಲಿ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸುತ್ತಿರುವಾಗ ಮಹಾತ್ಮನಾದ ಪರಶುರಾಮನೇ ಪ್ರತ್ಯಕ್ಷವಾಗಿ ನಿಂತಂತೆ ಕಾಣುವುದು. ಇವನು ಕವಚಧಾರಿಯಾಗಿ ಯುದ್ಧ ರಥವನ್ನೇರಿ ಕುಳಿತ ಮೇಲೆ ಇವನನ್ನು ಶಸ್ತ್ರದಿಂದ ಕೊಲ್ಲತಕ್ಕ ಬೇರೆ ಪುರುಷನನ್ನು ನಾನು ಕಾಣಲಿಲ್ಲ. ಅಣ್ಣ, ಈಗ ಅತ್ತಲಾಗಿ ಸೇನಾಪತಿಯಾಗಿ ಬರುವ ಮಹಾವ್ರತನಾದ ಭೀಷ್ಮನನ್ನು ಕೊಲ್ಲಬೇಕಾದರೆ ಈ ಶಿಖಂಡಿಯನ್ನು ಬಿಟ್ಟರೆ ಬೇರೆ ಯಾವನಿಂದ ತಾನೇ ಸಾಧ್ಯವು? ಆದುದರಿಂದ ಇವನನ್ನೇ ಸೇನಾಧಿಪತಿಯನ್ನಾಗಿ ಮಾಡಬೇಕೆಂದು ನನಗೆ ತೋರಿದೆ ಎಂದನು. ಓ ಜನಮೇಜಯರಾಜ, ಹೀಗೆ ತನ್ನ ತಮ್ಮಂದಿರಲ್ಲಿ ಭಿನ್ನಾಭಿಪ್ರಾಯಗಳಿರುವುದನ್ನು ನೋಡಿ ಯುಧಿಷ್ಠಿರನು, ಎಲೈ ಸಹೋದರರೇ, ನಿಮ್ಮಲ್ಲಿ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನು ಹೇಳುತ್ತಿರುವಿರಿ. ಆದುದರಿಂದ ಇದು ನಮ್ಮಲ್ಲಿಯೇ ತೀರ್ಮಾನವಾಗುವ ಹಾಗಿಲ್ಲ. ಧರ್ಮಮೂರ್ತಿಯಾದ ಶ್ರೀಕೃಷ್ಣನ ಅಭಿಪ್ರಾಯವೇನೆಂದು ಕೇಳಿ ಅದರಂತೆ ನಡೆಸಿಬಿಡುವೆವು. ಇವನು ಸಮಸ್ತ ಜಗತ್ತಿನ ಸಾರಾಸಾರವನ್ನು, ಬಲ ಬಲಗಳನ್ನು ತಿಳಿದವನು, ಎಲ್ಲರ ಮನೋಭಿಪ್ರಾಯಗಳನ್ನು ಅರಿಯಬಲ್ಲವನು. ಈ ಕೃಷ್ಣನು ಯಾರನ್ನು ಹೇಳಿದರೆ ಅವನೇ ನಮಗೆ ಸೇನಾಧಿಪತಿಯಾಗಿರಲಿ. ಅಸ್ತ್ರವನ್ನು ತಿಳಿದವನಾಗಿರಲಿ, ತಿಳಿಯದವನಾಗಿರಲಿ, ಕೈಲಾಗದ ಮುದುಕನಾಗಿರಲಿ, ಯುವಕನಾಗಿರಲಿ, ಕೃಷ್ಣನು ಯಾರನ್ನು ಹೇಳಿದರೆ ಅವನನ್ನು ನಾವು ಸೇನಾಧಿಪತ್ಯಕ್ಕೆ ನಿಲ್ಲಿಸಿಬಿಡುವೆವು. ಈಗ ನಮ್ಮ ಜಯಕ್ಕಾಗಲಿ ಅಪಜಯಕ್ಕಾಗಲಿ ಈ ಕೃಷ್ಣನೇ ಮೂಲಭೂತನು. ನಮ್ಮ ಪ್ರಾಣಗಳು ರಾಜ್ಯವು ಇವನ ಕೈಯಲ್ಲಿವೆ. ನಮ್ಮ ಸ್ಥಿತಿಗತಿಗಳು, ಜೀವಿತ ಮರಣಗಳು, ನಮ್ಮ ಸುಖ ದುಃಖಗಳು ಇವನಿಗೆ ಅಧೀನವಾಗಿವೆ. ನಮ್ಮನ್ನೆಲ್ಲ ಸೃಷ್ಟಿಸಿದವನು, ಪೋಷಿಸತಕ್ಕವನು ಇವನೇ. ನಮ್ಮ ಸಮಸ್ತ ಸಿದ್ಧಿಯು ಇವನಲ್ಲಿ ನೆಲೆಗೊಂಡಿವೆ. ಈ ಕೃಷ್ಣನು ಯಾರನ್ನು ಕೇಳಿದರೆ ಅವನೇ ನಮಗೆ ಸೇನಾಧಿಪತಿಯಾಗಿರಲಿ. ಎಲೈ ಸಹೋದರರೇ, ರಾತ್ರಿಯು ಸಮೀಪಿಸಿತು. ಈ ಕೃಷ್ಣನು ತನ್ನ ಅಭಿಪ್ರಾಯವೇನೆಂಬುದನ್ನು ತಿಳಿಸಲಿ. ಆ ಕೃಷ್ಣನ ಆಜ್ಞಾಧೀನರಾಗಿಯೇ ಮುಂದಿನ ಕಾರ್ಯಗಳನ್ನು ನಡೆಸುವೆವು. ಈ ರಾತ್ರಿಯು ಕಳೆದು ಬೆಳಗಾದೊಡನೆಯೇ ನಾವು ನಮ್ಮ ಆಯುಧಗಳನ್ನು ಪೂಜಿಸಿ ಪ್ರಯಾಣ ಕಾಲಕ್ಕೆ ಬೇಕಾದ ಮಂಗಳ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ಯುದ್ಧರಂಗಕ್ಕೆ ಹೊರಟು ಬಿಡಬೇಕು ಎಂದನು. ಆಮೇಲೆ ಪುಂಡರೀಕಾಕ್ಷನಾದ ಶ್ರೀಕೃಷ್ಣನು ಅರ್ಜುನನ ಮುಖವನ್ನು ನೋಡುತ್ತಾ ಧರ್ಮರಾಜನನ್ನು ಕುರಿತು, ಎಲೈ ಪಾಂಡವರೇ, ನೀವು ಹೇಳಿದವರೆಲ್ಲರೂ ಸೇನಾಧಿಪತಿಗಳಾಗುವುದಕ್ಕೆ ಅರ್ಹರೆಂದೇ ನನಗೂ ತೋರುವುದು. ಎಲ್ಲರೂ ಒಳ್ಳೆಯ ಪರಾಕ್ರಮದಿಂದ ಯುದ್ಧ ಮಾಡತಕ್ಕವರು, ಎಂತಹ ಶತ್ರುಗಳನ್ನಾದರೂ ಜಯಿಸುವಂತಹವರು, ಯುದ್ಧದಲ್ಲಿ ಇಂದ್ರನನ್ನಾದರೂ ಹೆದರಿಸುವುದಕ್ಕೆ ಸಮರ್ಥರು. ಇನ್ನು ಅಲ್ಪ ಬುದ್ಧಿಯುಳ್ಳ ಆ ಧೃತರಾಷ್ಟ್ರಪುತ್ರರನ್ನು ನಿಗ್ರಹಿಸಬಲ್ಲವರು ಎಂಬುದನ್ನು ಹೇಳಬೇಕಾದುದೇನು? ಓ ಧರ್ಮಪುತ್ರ, ಈ ಕಷ್ಟವೇನೂ ಇಲ್ಲದೆ ನಿಮ್ಮೆಲ್ಲರ ಕ್ಷೇಮಕ್ಕಾಗಿ ನಿಮ್ಮಲ್ಲಿ ಶಾಂತಿಯನ್ನು ಉಂಟು ಮಾಡಬೇಕೆಂದು ನಾನು ದೊಡ್ಡ ಪ್ರಯತ್ನವನ್ನು ಮಾಡಿದೆನು. ನಾವೇನೋ ಧರ್ಮದ ವಿಷಯದಲ್ಲಿ ತೀರಿಸಬೇಕಾದ ಸಾಲವನ್ನು ತೀರಿಸಿಬಿಟ್ಟೆವು. ಇನ್ನು ಯಾರೂ ನಮ್ಮನ್ನು ಲೋಕದಲ್ಲಿ ದೂರುವ ಹಾಗಿಲ್ಲ. ಬುದ್ಧಿಹೀನನು ಅಲ್ಪನೂ ಆದ ಆ ದುರ್ಯೋಧನನಾದರೂ ವಿವೇಕವಿಲ್ಲದೆ ತಾನೇ ಸರ್ವಮಾನ್ಯವೆಂದು ತಿಳಿದುಕೊಂಡಿರುವನು. ತಾನು ನಿಜವಾಗಿ ದುರ್ಬಲನಾಗಿದ್ದರೂ ಬಲಿಷ್ಠನೆಂದು ಹೆಮ್ಮೆಗೊಂಡಿರುವನು. ಧರ್ಮರಾಜ, ಇನ್ನು ನಿನ್ನ ಸೈನ್ಯಗಳನ್ನು ಸೇರಿಸು. ಆ ದುರ್ಯೋಧನಾದಿಗಳನ್ನು ಕೊಂದಲ್ಲದೆ ಅವರು ನಿಮಗೆ ವಶವಾಗತಕ್ಕವರಲ್ಲ. ವಾಸ್ತವದಲ್ಲಿ ಯುದ್ಧಕ್ಕೆ ಬಂದ ಮೇಲೆ ಈ ಅರ್ಜುನನನ್ನು, ಕೋಪಗೊಂಡ ಭೀಮನನ್ನು, ಯಮನಿಗೆ ಸಮಾನರಾದ ನಕುಲ ಸಹದೇವರನ್ನು, ಸಾತ್ಯಕಿಯನ್ನು, ದೃಷ್ಟದ್ಯುಮ್ನನನ್ನು, ಅಭಿಮನ್ಯುವನ್ನು, ಉಪಪಾಂಡವರನ್ನು, ವಿರಾಟ ದ್ರುಪದರೇ ಮೊದಲಾಗಿ ಭಯಂಕರ ಪರಾಕ್ರಮವುಳ್ಳ ನಮ್ಮ ಅಕ್ಷೌಹಿಣಿ ಪತಿಗಳನ್ನು ಕಂಡ ಮೇಲೆ ಆ ಕೌರವರು ಎಂದಿಗೂ ಧೈರ್ಯದಿಂದ ನಿಲ್ಲಲಾರರು. ಓ ಧರ್ಮಪುತ್ರ, ನಮ್ಮ ಸೈನ್ಯವು ಸ್ವಲ್ಪವಾಗಿದ್ದರೂ ಸಾರವುಳ್ಳದ್ದು. ಇದು ಆ ಕೌರವ ಸೈನ್ಯವನ್ನು ಯುದ್ಧದಲ್ಲಿ ನಿಗ್ರಹಿಸುವುದರಲ್ಲಿ ಸಂದೇಹವಿಲ್ಲ. ಈಗ ನಮಗೆ ಸೇನಾಧಿಪತಿ ಯಾರೆಂದು ಕೇಳಿದೆಯಲ್ಲವೇ? ದೃಷ್ಟದ್ಯುಮ್ನನೇ ಈಗ ನಮ್ಮ ಕಡೆಯ ಪ್ರಧಾನ ಸೇನಾಧಿಪತಿಯಾಗಿರುವುದಕ್ಕೆ ತಕ್ಕವನೆಂದು ನನ್ನ ಅಭಿಪ್ರಾಯವು ಎಂದನು. ಕೃಷ್ಣನು ಈ ಮಾತನ್ನು ಹೇಳಿದೊಡನೆ ಅಲ್ಲಿದ್ದ ರಾಜರೆಲ್ಲರೂ ಅತ್ಯಂತ ಸಂತೋಷದಿಂದ ಸರಿ, ಅದೇ ಸರಿ ಎಂದು ದೊಡ್ಡ ಕೋಲಾಹಲವನ್ನು ಮಾಡಿದರು. ಆಮೇಲೆ ಸೇನಾ ಸನ್ನಾಹಕ್ಕೆ ಆರಂಭವಾಯಿತು. ಸೈನ್ಯಗಳನ್ನು ಕೂಡಿಸಿಡುವುದಕ್ಕಾಗಿ ಅಲ್ಲಲ್ಲಿ ಓಡುವವರ ಮತ್ತು ಆತುರಗೊಳಿಸುವವರ ಕೋಲಾಹಲವು ಪ್ರಬಲವಾಯಿತು. ಒಂದು ಕಡೆಯಲ್ಲಿ ಆನೆ ಕುದುರೆಗಳ ಕೂಗು, ಅಲ್ಲಲ್ಲಿ ರಥನೇಮಿ ಧ್ವನಿ, ಶಂಖ ದುಂದುಭಿ ಮೊದಲಾದ ವಾದ್ಯಗಳ ಧ್ವನಿ, ಇವೆಲ್ಲವೂ ಕೂಡಿ ಸಮುದ್ರ ಘೋಷದಂತೆ ಪ್ರಬಲ ಧ್ವನಿಯುಂಟಾಯಿತು. ಸೈನ್ಯಗಳನ್ನು ಒಂದಾಗಿ ಸೇರಿಸುವಾಗ ಆನೆಗಳು, ಕುದುರೆಗಳು, ಕಾಲಾಳುಗಳು, ರಥಗಳು ಓಡಾಡುವ ಸಂಭ್ರಮವು, ಅಲೆಗಳಿಂದ ಉಲ್ಲೋಲ ಕಲ್ಲೋಲವಾದ ಸಮುದ್ರದಂತೆ ಕಾಣಿಸಿತು. ಅಲ್ಲಲ್ಲಿ ಓಡುವವರು, ಒಬ್ಬರನ್ನೊಬ್ಬರು ಕರೆಯುವವರು, ಕವಚಗಳನ್ನು ಧರಿಸುವವರು, ಸೈನ್ಯಗಳನ್ನು ಸೇರಿಸಿಕೊಂಡು ಹೊರಡುವವರು ನಾನಾ ಕಡೆಯಿಂದ ಬಂದು ಕೂಡುತ್ತಿರುವಾಗ ಆ ಸೈನ್ಯವು ತುಂಬಿ ಹರಿಯುವ ಗಂಗಾ ಪ್ರವಾಹದಂತೆ ಕಾಣಿಸಿತು. ಆ ಸೇನೆಯ ಮುಂಭಾಗದಲ್ಲಿ ಭೀಮಸೇನನು, ಕವಚಧಾರಿಗಳಾದ ನಕುಲ ಸಹದೇವರು, ಅಭಿಮನ್ಯುವು, 5 ಮಂದಿ ಉಪಪಾಂಡವರು, ಧೃಷ್ಟದ್ಯುಮ್ನನು ಹೊರಟರು. ಪ್ರಭದ್ರಕರು, ಪಾಂಚಾಲರು ಭೀಮಸೇನನನ್ನು ಹಿಂಬಾಲಿಸಿ ಹೊರಟರು. ಯುದ್ಧೋತ್ಸಾಹದಿಂದ ಹೊರಡುತ್ತಿರುವ ವೀರರ ಕೋಲಾಹಲವು ಪರ್ವಕಾಲದ ಸಮುದ್ರ ಘೋಷದಂತೆ ಪ್ರಬಲವಾಗಿ ಸ್ವರ್ಗವನ್ನು ಮುಟ್ಟುವಂತಿತ್ತು. ಶತ್ರು ಸೈನ್ಯವನ್ನು ಧ್ವಂಸ ಮಾಡತಕ್ಕ ವೀರ್ಯಾತಿಶಯವುಳ್ಳ ಯೋಧರು ಸಂತೋಷದಿಂದ ಕವಚಧಾರಿಗಳಾಗಿ ಬರುತ್ತಿರಲು ಅವರೆಲ್ಲರ ನಡುವೆ ಯುಧಿಷ್ಠಿರನು ಮುಖ್ಯ ಸ್ಥಾನದಲ್ಲಿದ್ದನು. ಆ ಸೈನ್ಯಗಳಿಗೆ ಬೇಕಾದ ಸಕಲ ಸಾಮಗ್ರಿಗಳು ಅದರ ಹಿಂದೆ ಹೊರಟವು. ಸಾಮಗ್ರಿಗಳನ್ನು ಸಾಗಿಸತಕ್ಕ ಬಂಡಿಗಳು, ಅಂಗಡಿಗಳು, ಅಂಗಡಿ ಬೀದಿಗಳು, ಗುಡಾರಗಳು, ರಥಗಳು, ಬೊಕ್ಕಸಗಳು, ಯಂತ್ರಾಯುಧಗಳು, ಚಿಕಿತ್ಸೆ ಮಾಡತಕ್ಕ ವೈದ್ಯರು, ಒಣ ಹುಲ್ಲು ವ್ಯಾಧಿಯಿಂದ ನರಳುತ್ತಿರುವ ಸೈನಿಕರು, ಕೃಶನಾಗಿಯೂ ದುರ್ಬಲರಾಗಿಯೂ ಇರುವ ಯೋಧರು, ಪರಿಚಾರಕರು ಇವರೆಲ್ಲರನ್ನೂ ಸಂಗ್ರಹಿಸಿಕೊಂಡು ಧರ್ಮರಾಜನು ಹೊರಟನು. ತಲಾಗಿ ದ್ರೌಪದಿಯಾದರು ಇತರ ಸ್ತ್ರೀಯರೊಡನೆಯೂ ತನ್ನ ದಾಸ ದಾಸಿಯರೊಡನೆಯೂ ಉಪಪ್ಲಾವ್ಯದಲ್ಲಿಯೇ ನಿಂತಳು. ಪಾಂಡವರು ಸ್ತ್ರೀಯರಿಗೂ ಮತ್ತು ಭಂಡಾರಕ್ಕೂ ಉಪಪ್ಲಾವ್ಯದಲ್ಲಿ ಸ್ಥಾವರ ಜಂಗಮ ರೂಪಗಳಾದ ಕೋಟೆಗಳು ಮತ್ತು ಸೈನ್ಯಗಳೆಂಬ ಕಾವಲನ್ನೇರ್ಪಡಿಸಿ ಉಳಿದ ದೊಡ್ಡ ಸೈನ್ಯದೊಡನೆ ಕುರುಕ್ಷೇತ್ರದ ಕಡೆಗೆ ಹೊರಟರು. ಪ್ರಯಾಣ ಕಾಲದಲ್ಲಿ ಬ್ರಾಹ್ಮಣರನ್ನು ಕರೆಸಿ ಗೋದಾನ ಹಿರಣ್ಯದಾನಗಳನ್ನು ಮಾಡಿ ಬ್ರಾಹ್ಮಣ ಆಶೀರ್ವಾದಗಳನ್ನು ಪಡೆದು ರತ್ನಾಲಂಕೃತಗಳಾದ ರಥವನ್ನೇರಿ ಹೊರಟರು. ಹೀಗಿರುವಾಗ ಕೇಕಯರು, ಧೃಷ್ಟಕೇತುವು, ಕಾಶಿರಾಜನ ಮಗನಾದ ಅಭಿಭೂ ಎಂಬುವನು, ಶ್ರೇಣಿಮಂತನು, ವಸುದಾನನು, ಶಿಖಂಡಿಯು ಸಂತೋಷದಿಂದುಬ್ಬಿದವರಾಗಿ ಶಸ್ತ್ರಗಳನ್ನು ಕವಚಗಳನ್ನು ಧರಿಸಿ ಯುದ್ಧ ಯೋಗ್ಯವಾದ ಅಲಂಕಾರಗಳನ್ನು ಮಾಡಿಕೊಂಡು ಧರ್ಮರಾಜನನ್ನು ಸುತ್ತಿ ಮುತ್ತಿ ಬರುತ್ತಿದ್ದರು. ಆ ಧರ್ಮರಾಜನ ಹಿಂಭಾಗದಲ್ಲಿ ಸುಧರ್ಮ, ವಿರಾಟ, ಕುಂತಿಭೋಜರು, ಧೃಷ್ಟದ್ಯುಮ್ನನ ಮಕ್ಕಳು ಬರುತ್ತಿದ್ದರು. ಇವರೊಡನೆ 40,000 ರಥಗಳು, ಅದಕ್ಕೆ 5ರಷ್ಟು ಕುದುರೆಗಳು, 10ರಷ್ಟು ಕಾಲಾಳುಗಳು, 60,000 ಆನೆಗಳು ಹೊರಟವು. ಅನಾಧೃಷ್ಟಿ, ಚೇಕಿತಾನ, ಧೃಷ್ಟಕೇತು, ಸಾತ್ಯಕಿ ಈ ನಾಲ್ವರು ಕೃಷ್ಣಾರ್ಜುನರನ್ನು ಸುತ್ತಿ ಮುತ್ತಿ ಬರುತ್ತಿದ್ದರು. ಎಲ್ಲರೂ ಈ ಸಮಸ್ತ ಸೈನ್ಯದೊಡನೆ ಕುರುಕ್ಷೇತ್ರದಲ್ಲಿರುವ ರಣರಂಗಕ್ಕೆ ಬಂದು ಸೇರಿದರು. ಅಲ್ಲಿ ಪ್ರವೇಶಿಸಿದೊಡನೆ ಶಸ್ತ್ರಧಾರಿಗಳು, ಸೇನಾ ಸಮೇತರು ಆದ ಪಾಂಡವರು ಗರ್ಜಿಸುವ ಗೂಳಿಗಳಂತೆ ಸಂತೋಷದಿಂದ ಸಿಂಹನಾದವನ್ನು ಮಾಡಿದರು.
ಕುರುಕ್ಷೇತ್ರವನ್ನು ಮೆಟ್ಟಿದೊಡನೆ ತಮ್ಮ ಶಂಖಗಳನ್ನು ಧ್ವನಿ ಮಾಡಿದರು. ಕೃಷ್ಣಾರ್ಜುನರು ತಮ್ಮ ತಮ್ಮ ಶಂಖಗಳನ್ನು ಊದಿದರು. ಸಿಡಿಲಿನ ಧ್ವನಿಯಂತೆ ಪ್ರಬಲವಾದ ಕೃಷ್ಣನ ಪಾಂಚಜನ್ಯ ಧ್ವನಿಯನ್ನು ಕೇಳಿದಾಗ ಪಾಂಡವ ಸೈನ್ಯಗಳಿಗೆ ಒಂದು ಹೊಸತರದ ವೀರ್ಯೋತ್ಸಾಹವು ಹುಟ್ಟಿತು. ಆಗ ಆ ಸೈನ್ಯಗಳಲ್ಲಿ ಹೊರಟ ಶಂಖ ದುಂದುಭಿ ಧ್ವನಿಗಳು, ವೀರರ ಕೋಲಾಹಲಗಳು, ಸಿಂಹನಾದಗಳು ಭೂಮ್ಯಾಕಾಶಗಳಲ್ಲಿಯೂ ಸಮುದ್ರಗಳಲ್ಲಿಯೂ ಪ್ರತಿಧ್ವನಿಯನ್ನು ಕೊಡುತ್ತಿದ್ದವು. ಇದು 151ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.